ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರು, ನಾನು ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ನಮಗ್ ಬಂದಂತ ಪ್ರತಿಯೊಂದು ಸಮಸ್ಯೆಗಳು ನೋಡಿ ನಾವು ಭಯ ಪಡ್ತಾ ಇರುವಾಗ, ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಇಲ್ಲದ ಇಲ್ಲದಾಗ, ನಾವು ನಮ್ಮ ಇನ್ನೊಬ್ಬರ ಮೇಲೆ ನಾವು ಆಧಾರ ಇದ್ದಾಗ ನಾವು ಯಾವ ರೀತಿಯಾಗಿ ಇರ್ತೀವಿ ಅಂದ್ರೆ ಭಯ ಪಡ್ತಾ ಇರ್ತೀವಿ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಾ ನೀವಂತೂ ಹೆದರಬೇಡಿರಿ, ನಾನೇ ನಿಮ್ಮೊಂದಿಗಿದ್ದೇನೆ. ಹಾಲೆಲೂಯ. ದೇವರು ನೀವು ಭಯ ಪಡಬೇಡಿರಿ, ನಾನು ನಿಮ್ಮೊಂದಿಗಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ನಾವು ಭಯ ಪಡುವಂತ ಅವಸರವಿಲ್ಲ ಪ್ರಿಯ, ನಾವು ಹೆದರ್ಕೊಳ್ಳುವಂತ ಅವಸರವಿಲ್ಲ. ಯಾಕಂದ್ರೆ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ, ನೀವಂತೂ ಹೆದರಬೇಡಿರಿ, ನಾನು ನಿನ್ನೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರು. ಅಂದ್ರೆ ನೀನು ಕಳವಳಗೊಳ್ಳದಿರು, ನಿರ್ಮಯಗೊಳ್ಳದಿರು, ನೀನು ಶಾಂತಿ ಇಲ್ಲದ ಹಾಗೆ ಸಮಾಧಾನ ಇಲ್ಲದ ಹಾಗೆ ನೀವು ಇರಬೇಡ, ನಾನು ನಿನ್ನೊಂದಿಗಿದ್ದೇನೆ, ನೀನು ಯಾಕೆ ಭಯ ಪಡ್ತೀನಿ ನನ್ನ ಮಕ್ಕಳು ಎಂಬುದಾಗಿ ಇಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸ್ತಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಕಷ್ಟ ಜೀವನದಲ್ಲಿ ನಾವು ಅನೇಕ ಸಮಸ್ಯೆಗಳು ನೋಡಿ ನಾವು ಭಯ ಪಡ್ತಾ ಇರ್ತೇವೆ, ಚಿಂತಿಸ್ತಾ ಇರ್ತೇವೆ, ಸಮಾಧಾನ ಇಲ್ಲದ ಹಾಗೆ ನಾವು ಜೀವಿಸ್ತಾ ಇರ್ತೇವೆ. ಆದ್ರೆ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಬಲಪಡಿಸಿದ್ರೆ ಪ್ರಿಯ. ನಾವು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ದೇವ್ರ ಮೇಲೆ ಆಧಾರ ಆಗಿರೋಣ, ದೇವರು ದೇವ್ರ ಕಡೆಗೆ ತಿರುಗಿಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ದೇವ್ರು, ನೀವೇ ನಮ್ಮ ಜೊತೆಲಿ ಇದ್ದೀರಿ, ನೀವೇ ನಮ್ಗೆ ಸಹಾಯ ಮಾಡ್ತಿದ್ರಪ್ಪ ಅಂಥೇಳಿ ನಾವು ಒಂದು ಕ್ಷಣ ನಾವು ದೇವ್ರ ಮೇಲೆ ಆಧಾರ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿರೋಣ ಪ್ರಿಯರೇ. ಅದ್ರ ಮತ್ತು ಕೆಳಗಡೆ ವರ್ಷದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನ ದೇವರು, ನಿನ್ನ ಬಲಪಡಿಸುತ್ತೇನೆ, ನಾನೇ ನಿನ್ನೊಂದಿಗಿದ್ದೇನೆ, ನಾನು ನಿನ್ನ ದೇವರಾಗಿದ್ದೇನೆ, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ದೇವರು ನಮ್ಮ ಜೊತೆಲಿರುವಾಗ, ದೇವರು ನಮ್ಮನ್ನು ಸಂಗಡ ಇದ್ದು ನಮ್ಮನ್ನು ನಡೆಸುವಾಗ ಆತ ನಮ್ಮನ್ನು ಬಲಪಡಿಸುವಾಗ ನಾವು ಎಂಥ ಒಂದು ಹೋರಾಟಗಳು ಬರಲಿ, ಸಮಸ್ಯೆಗಳು ಬರಲಿ, ನಾವು ಭಯ ಪಡುವಂತರಾಗಿರ್ಬಾರ್ದು ಪ್ರಿಯರೇ. ಯಾಕಂದ್ರೆ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾವು ಭಯ ಪಡುವಂತ ಪ್ರತಿಯೊಂದು ಪರಿಸ್ಥಿತಿಗಳು, ಹೆದರುವಂತ ಪ್ರತಿಯೊಂದು ಪರಿಸ್ಥಿತಿಗಳು, ನಮ್ಮ ಬಲಹೀನತೆ ಸ್ಥಿತಿಗಳು, ಹೀನ ಸ್ಥಿತಿಗಳೆಲ್ಲ ನಾವು ಮರೆತು ಹೋಗುವಂತರಾಗಿರ್ಬೇಕು. ಯಾಕಂದ್ರೆ ದೇವರು ಮುಂಜಾನೆ ಸಮಯ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ, ಆತ ನಮಗೆ ಸಹಾಯಕನಾಗಿದ್ದಾನೆ, ಆತ ನಮ್ಮನ್ನು ಬಲಪಡಿಸ್ತಿದ್ದಾರೆ ಎಂಬುದಾಗಿ ನಾವು ಧೈರ್ಯ ತಂದುಕೊಂಡು ನಾವು ಪ್ರಾರ್ಥನೆ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮೊಂದಿಗಿದ್ದು ಆತ ನಮ್ಮನ್ನು ಬಲಪಡಿಸಿ, ಆತ ನಮಗೆ ಸಹಾಯ ಮಾಡಿ, ಆತ ನಮ್ಮನ್ನು ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ನಿಮ್ಮ ವಾಗ್ದಾನ ಕೇಳಿ ನಾವು ಆತ್ಮ ಬಲ ಹೊಂದ್ಕೊಂಡಿದ್ದೇವೆ ಪ್ರಭಾ. ಎಷ್ಟು ಜನರು ತಂದೆ ಅವ್ರ ಕಷ್ಟ ಜೀವಮಾನದಲ್ಲಿ ಯಾವ ಸಮಸ್ಯೆಗಳು ನೋಡಿ ಭಯ ಪಡುವಂತ ಪರಿಸ್ಥಿತಿಗಳು ನೋಡಿ ಭಯ ಪಡುವಂತ ಅವ್ರ ಜೀವಿತದಲ್ಲಿ ಪ್ರಭಾ ನೀವು ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಮಾತಾಡಿರಿ. ನೀವಂತೂ ಹೆದರಬೇಡಿರಿ, ನಾನು ನಿಮ್ಮೊಂದಿಗಿದ್ದೇನೆ, ಧೀರ್ಮಯಗೊಳ್ಳದಿರಿ, ನಾನು ನಿಮ್ಮನ್ನು ಬಲಪಡಿಸ್ತೇನೆ, ನಾನು ನಿಮ್ಮನ್ನು ಸಹಾಯ ಮಾಡುತ್ತೇನೆ ಎಂಬುದಾಗಿ ಪ್ರಭಾ ತಂದೆ ದೇವರು ನೀವೇ ನಮ್ಮ ಜೊತೆಲಿರುವಾಗ, ನೀವು ನಮ್ಮನ್ನು ಸಮಾಧಾನ ಪಡಿಸುವಾಗ, ನೀವು ನಮ್ಮ ದೇವರಾಗಿ ನಮ್ಮನ್ನು ಬಲಪಡಿಸುವಾಗ ಪ್ರಭಾ ಈ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ ಎಂಬುದಾಗಿ ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿಕೊಂಡು ವಾಗ್ದಾನ ಮುಖಾಂತರವಾಗಿ ತಂದೆ ಪ್ರಾರ್ಥ ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ವಾಗ್ದಾನ ಅದ್ಭುತಕರವಾಗಿ ಪ್ರಭಾ ನೀವೇ ನೆರವೇರಿಸಿ ಆಶೀರ್ವದಿಸ್ತಾ ಇದ್ದೀರ ಪ್ರಭಾ. ತಂದೆ ದೇವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಷ್ಟಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ, ರೋಗಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಅವ್ರ ಕ ಒಂದು ಯಾವುದೊಂದು ಭಯ ಪಡುವಂತ ಅವ್ರ ಪರಿಸ್ಥಿತಿ ಎಲ್ಲ ಭಯವನ್ನು ತೆಗಿತಾ ಇದ್ರಪ್ಪ ಮುಂಜಾನೆ ಸಮಯ ತಂದೆ. ತಂದೆ ದೇವರೇ, ಅವ್ರು ಭಯ ಪಡುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ಮುಂಜಾನೆ ಸಮಯ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡ್ತಿದ್ರಪ್ಪ ಯೇಸು ನಾಮದಲ್ಲಿ ತಂದೆ. ಎಲ್ಲವನ್ನು ಲಯ ಹೋಗ್ಲಿ ಪ್ರಭಾ ಯೇಸು ನಾಮದಲ್ಲಿ ತಂದೆ ದೇವರೇ. ಕಮೆಂಟ್ಗಳ ಮೂಲಕವಾಗಿ ತೋರಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತಕರವಾಗಿ ಪ್ರಭಾ ನೀವು ಆಶೀರ್ವದಿಸಿ ಬಲಪಡಿಸಿ ನೀವು ನೆರವೇರಿಸ್ತಾ ಇದ್ದೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ಮತ್ತು ಹೊಸಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಅದನ್ನು ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ರು ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. God bless you.